ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು, ಏನಾಗ್ತದೆ? ಫೈನಲಿ ಗೌರಿ ತನ್ನ ಅಣ್ಣ ಶರಣ್ ವಿರುದ್ಧ ತಿರುಗಿ ಬಿದ್ದೇ ಬಿಟ್ಲ. ಫೈನಲಿ ಅಪ್ಪುನ ಮದ್ವೆ ಆಗೋಕೆ ಒಪ್ಕೊಂಡೇ ಬಿಟ್ರೆ. ಈ ಕಡೆ ಮಂಗಳಮ್ಮ ಹೇಳಿದ್ದೇನು, ಈ ಕಡೆ ಮಂಗಳಮ್ಮನ ಸ್ಥಿತಿ ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪುನೇ ಗೌರಿನ ನೋಡೋಕ್ ಬಂದಿರೋದು, ಗೌರಿನೇ ಅಪ್ಪು ನೋಡೋಕ್ ಬಂದಿರೋ ಹುಡುಗಿ ಅನ್ನೋ ಸತ್ಯ ಗೊತ್ತಾಗೇ ಬಿಡುತ್ತೆ ಮೊದಲು ಶರಣ್ಗೆ. ಶರಣ್ಗೆ ಈ ವಿಷಯ ಗೊತ್ತಾಗ್ತದಾಗೆ ಒಂದು ಸಖತ್ತಾಗಿರೋ ಸೀನ್ ಆಗತ್ತೆ ಅಂತ ಅನ್ಕೊಂಡಿದ್ದೆ. ಏನಪ್ಪಾ ಇದು ಅನ್ಕೊಂಡು ಭರ್ಜರಿ ಒಂದು ಸ್ವಾಗತದೊಂದಿಗೆ ಕರ್ಕೊಂಡ್ ಬರ್ತಿದ್ದಾರೆ ಅಪ್ಪುನ. ಹೂವೆ ಗುಚ್ಛ ಎಲ್ಲವನ್ನ ಕೂಡ ಎಸ್ಕೊಂಡು ಹೂವಿನ ಮಳೆ ಸುರಿಸ್ತಾ, ಈ ಕಡೆ ನಿಜವಾದಂತಹ ಗೌರಿಯ ಅಣ್ಣ ಬಂದಿದ್ದೆ, ಫೋಟೋ ಎಲ್ಲಿ ಅಂತ ಎಲ್ಲ ಕೇಳ್ತಿದ್ರೆ ಫೋಟೋ ಏನೂ ಇಲ್ಲ ಅಣ್ಣ ಅಂತ ಹೇಳ್ತಿದ್ದಾರೆ. ಏನು ಫೋಟೋ ಇಲ್ಲದೆ ಇದು ಎಲ್ಲವನ್ನ ಕೂಡ ಮುಂದುವರ್ಸಿದಾರ ಅಂತ ಕೋಪ ಮಾಡ್ಕೋತಿದ್ದಾರೆ. ಅಲ್ಲಿ ಅವ್ರ ಮದ್ವೆ ಆಗೋ ಹುಡುಗಿ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ. ನಂತರ ಈ ಕಡೆ ಅಜ್ಜಿ ಮೇಲೆ ಕೋಪ ಮಾಡ್ಕೋತಿದ್ದಾನೆ. ಅಷ್ಟರಲ್ಲಿ ಎಂಟ್ರಿ ಕೊಟ್ಟೇ ಬಿಡ್ತಾರೆ ಮಂಗಳಮ್ಮ ಹಾಗೆ ಅಪ್ಪು ಇಬ್ರು ಕೂಡ. ಇವ್ರನ್ನ ನೋಡಿದೆ ಇವ್ರಿಗೆಲ್ರಿಗೂ ಕೂಡ ಶಾಕ್ ಆಗ್ತದೆ, ಏನದು ಇವ್ರು ಯಾಕೆ ಇಲ್ಲಿಗೆ ಬಂದ್ರು ಅಂತ. ಇವ್ರನ್ನ ನೋಡಿ ಅವ್ರಿಗೆ ಶಾಕ್ ಆಗ್ತದೆ, ಇವ್ರು ಏನ್ ಇಲ್ಲಿಗೆ ಬಂದಿದ್ವು ಅಂತ. ಫೈನಲಿ ಶರಣ್ ಹಾಗೆ ಬ್ರೋಕರ್ ಮುಖಾಂತರ ಇಲ್ಲಿ ನೋಡೋಕ್ ಬಂದಿರೋದು ಇವರಿಬ್ರನ್ನೇ ಅನ್ನೋದು ಗೊತ್ತಾಗುತ್ತೆ. ವಫ್ ಸೂಪರ್, ಏನ್ ಮದ್ವೆ ಆಗಲ್ಲ ಅಂತ ಇಂಥವ್ನಿಗೆಲ್ಲ ಕೊಡೋಕ್ ಮದ್ವೆ ಆಗೋಕ್ ಹೊರಟ್ಬಿಟ್ರ, ನೀನು ಒಬ್ಬ ಅಣ್ಣನ, ನಿನ್ ತಂಗಿಗೆ ಎಂಥವ್ನಿಗೆಲ್ಲ ಮದ್ವೆ ಆಗೋಕೆ ಕಳಿಸ್ತಿದ್ಯಾ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಇದನ್ನೆಲ್ಲ ನೋಡ್ತಿದ್ರೆ ಏನು ಅಂತ ಕೇಳ್ತಿದ್ದಾರೆ ಶರಣ್ ಅವರು. ನಂತರ ಇದು ಎಲ್ಲವೂ ಕೂಡ ಆಗ್ತಾ ಇದ್ರೆ ಈ ಕಡೆ ಸಿಟ್ಟಾಗಿ ಕೂಗಾಡ್ತಿದ್ದಾರೆ ಈ ಕಡೆ ಗೌರಿಯ ಅಣ್ಣ. ನಂತರ ಈ ಕಡೆ ಇವರು ಕೂಡ ಕಮ್ಮನೆ ಕಡಿಮೆ ಎಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಈ ಕಡೆ ಅಜ್ಜಿ ಎಲ್ಲ ನಮ್ ಘನತೆಗೆ ಇವರ, ನಮ್ ಯೋಗ್ಯತೆಯಲ್ಲಿ ಇವ್ರ ಯೋಗ್ಯತೆಯಲ್ಲಿ, ಇಂಥ ಯೋಗ್ಯತೆ ಇಲ್ದಿರೋರ್ಗೆ ನಮ್ಮನೆ ಮಗಳು ಕೊಡೋದ ಯಾವುದೇ ಕಾರಣಕ್ಕೂ ಇಲ್ಲ, ಇವನೊಬ್ಬ ನಾಯಿ, ಇಂಥ ನಾಯಿಗೆ ಕೊಡೋದ ಅಂತ ಹೇಳ್ತಿದ್ದಾಗ ಈ ಕಡೆ ಮಂಗಳಮ್ಮ ಅವ್ರಿಗೆ ತುಂಬಾ ಸಿಟ್ಟು ಬಂದ್ಬಿಡತ್ತೆ. ಅಷ್ಟೊತ್ತಿಂದ ಕೇಳ್ತಾನೆ ಇದ್ದೀನಿ, ಏನು ವಿನಾಕಾರಣ ಏನೇನೋ ಮಾತಾಡ್ಬೇಡಿ, ಏನೋ ನೀವ್ ಕೊಡ್ತೀನಿ ಅಂತ ಹೇಳಿದ್ರು ನಿಮ್ಮನೆ ಮಗಳು ನಮಗ್ ಬೇಕಾಗಿಲ್ಲ, ಕಾಲ್ಗೆ ರಾತ್ರಿ ಹೊತ್ತು ಚೈನ್ ಹಾಕೊಂಡು ಬೀದಿ ತಿರ್ಕೊಂಡು ಭ್ರಮೆ ಅಂತ ಹುಡುಗಿ ನಮಗ್ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬಿಡ್ತಾರೆ. ಇದ್ರಿಂದ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಜೊತೆಗೆ ಈ ಕಡೆ ಶರಣ್ ಮಾತುಗಳಂತೂ ಎಲ್ಲೇ ಮೀರ್ತದೆ. ನೀನು ಒಬ್ಬ ಅಣ್ಣನ, ಇಂಥವನ್ಗೋಸ್ಕರ ಎಲ್ಲ ಮಾಡ್ತಿದ್ಯಲ್ಲ ಅಂತಿದ್ದಾಗ ಈ ಕಡೆ ನನ್ನ ಅಣ್ಣನ ಬಗ್ಗೆ ಮಾತಾಡಿದ್ರೆ ನಾನ್ ಸುಮ್ನೆ ಇರೋದಿಲ್ಲ ಅಣ್ಣ ಅಂತ ಹೇಳಿ ಗೌರಿ ತರಾಟೆಗೆ ತಗೋತಾಳೆ. ಏನ್ ಅನ್ಕೊಂಡಿದ್ದೆ ನೀನು, ನನ್ನ ಮನೆಯವರು ನನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ಕಾಳಜಿ ಮಾಡ್ತಾರೆ, ನೀನೇನೋ ನಿನ್ ತಂಗಿನ ಸರಿಯಾಗಿ ಬೆಳೆಸ್ದೇ ಇರಬಹುದು, ಅವಳನ್ನೇ ನಿನ್ ಕೈಲಿ ಕಂಟ್ರೋಲ್ ಮಾಡೋಕ್ ಆಗ್ತಿಲ್ಲ, ನನ್ನ ಹತ್ರ ಹೇಳೋಕ್ ಬಂದಿದ್ಯಾ ನೀನು, ನನ್ನನ್ ಎಷ್ಟು ಪ್ರೀತಿ ಕಾಳಜಿ ಮಾಡ್ತಾರೆ ಗೊತ್ತಾ, ಅಂಥವ್ರ ಬಗ್ಗೆ ಹೇಳೋ ಯೋಗ್ಯತೆ ನಿನಗೆಲ್ಲ, ಅವ್ರು ತೋರಿಸ್ತಾರೆ ಮದ್ವೆ ಆಗೋದು ನಾನು, ನಾನ್ ಮದ್ವೆ ಆಗೋಳು, ನಿನ್ಗೇನ ಅದನ್ನೆಲ್ಲ ಕಟ್ಕೊಂಡು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾಗೆ ಏನೋ ಇದನ್ನೇ ಮೊದ್ಲೇ ಹೇಳಿದಿದ್ರೆ ನಾನು ಇಷ್ಟೆಲ್ಲ ಮಾತಾಡ್ತಾನೆ ಇರ್ಲಿಲ್ಲ ಅಪ್ಪ, ಏನೋ ಯಾರು ಗತಿ ಇಲ್ಲ ಅಂತ ಅನ್ಬಿಟ್ಟು ಅವನ್ನೇ ಒಪ್ಕೊಂಡ್ಬಿಟ್ಯಾ, ಹೌದೌದು ಇಂಥವ್ರೇ ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿನ್ನ ಇನ್ನೇನೇ ಇದ್ರು ಭಿಕ್ಷೆ ಬೇಡೋನೇ ಬಂದು ಒಪ್ಕೋಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿ ನಿಂತಿದ್ದಾರೆ. ಈ ಕಡೆ ಶರಣ್ ಮಾತುಗಳು ಮಿತಿ ಮೀರ್ತದೆ. ಏನು ಕ್ರಶ್ ಆಗೋಯ್ತಾ, ಅಟ್ರಾಕ್ಟ್ ಆಗ್ಬಿಟ್ಟಿದ್ಯಾ, ಓಡಿಸೋದನ್ನ ನೋಡಿ, ಹೋ ಪ್ರೀತಿ ಆಗಿರ್ಬೇಕಲ್ವಾ ನಿನ್ಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಸರಿ ಆಯ್ತು, ಇನ್ನೇನು ಮಂಗಳಮ್ಮಂಗ್ ಸರಿಯಾಗಿ ಸಿಕ್ಕಿದ್ಯಾ, ಒಳ್ಳೇದಾಗ್ಲಿ ಅಂತ ಹೇಳಿ ಅಲ್ಲಿರೋ ಸೀರೆನ ತಗೋ ಅಂತ ಹೇಳಿ ಎಸ್ತೇ ಬಿಡ್ತಾನೆ. ಅದು ನೀಟಾಗಿ ಹೋಗಿ ಮತ್ತೆ ಅವಳ ಹೆಗಲ ಮೇಲೆ ಬೀಳುತ್ತೆ. ನಂತರ ಈ ಕಡೆ ಅಜ್ಜಿ ಮತ್ತೆ ಮಂಗಳಮ್ಮನ ನಡುವೆ ಸಾಕಷ್ಟು ದೊಡ್ಡ ಗಲಾಟೆ ನಡೆಯುತ್ತೆ. ಅದರಲ್ಲಿ ಈ ಕಡೆ ಹೋಗ್ತಾ ಇರ್ಬೇಕಿದ್ರೆ ಆ ಹೂವು ಕೆಳಗಡೆ ಬಿದ್ದೋಗುತ್ತೆ ಮಂಗಳಮ್ಮನ ಅವರ ತಟ್ಟೆಯಿಂದ. ನಂತರ ಅದನ್ನ ನೋಡಿದ್ದೆ, ದೇವಿ ಹೇಳಿದ್ದು, ದೇವಿ ಪ್ರಸಾದ ಕೊಟ್ಟಿದ್ದು, ಬಂದೇ ಬರ್ತಾನೆ, ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ತಾನೆ, ಅದರ ಸುಳಿವು ಕೂಡ ಸಿಗತ್ತೆ ಅಂತ ಹೇಳಿದ್ ಎಲ್ವೂ ಕೂಡ ನೆನಪಾಗತ್ತೆ. ಅದನ್ನ ನೆನಪು ಮಾಡ್ಕೋತಿದ್ದಾಗೆ ಅಪ್ಪುನೇ ಇರ್ಬೇಕು ನನ್ನ ಮಗಳ ಜೀವನದಲ್ಲಿ ಬರ್ತಕ್ಕಂಥ ಹುಡುಗ ಅಂತ ಅನ್ಕೊಂಡಿದ್ದೆ. ಆ ನೆಲದ ಮೇಲೆ ಇರೋ ಹೂವನ ನೋಡ್ತಿದ್ದಾರೆ. ಇದ್ ಎಲ್ವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ಶರಣ್ ಮಾತುಗಳು ಮಿತಿ ಮೀರುತ್ತೆ. ಏನು ಬಾ, ನಾನ್ ಮಾತಾಡ್ ಮದ್ವೆ ಮಾಡಿಸ್ತೀನಿ, ಹಾಗೆ ಹೀಗೆ, ದೊಡ್ಡ ಮನೆ ಮಗ ಆದ್ರೆ ಇನ್ನೇನು ಕಷ್ಟನೇ ಇರಲ್ವಲ್ಲ, ಎಲ್ಲ ಅವರೇ ನೋಡ್ಕೋತಾರೆ, ಹಾಗೆ ಹೀಗೆ ಸಖತ್ ಪ್ಲಾನ್ ಮಾಡ್ಕೊಂಡಿದ್ಯಾ ನೀನು ಅಂತ ಮಾತಾಡ್ತಿದ್ದಾಗೆ ಅಪ್ಪು ಸಿಟ್ಟು ನೆತ್ತಿಗೆ ಇರುತ್ತೆ. ಅಪ್ಪು ಅವನನ್ನ ಹೊಡೆದು ಬಡಿಯೋಕೆ ಶುರು ಮಾಡ್ತಿದ್ರೆ ಈ ಕಡೆ ಮಂಗಳಮ್ಮ ಅವರು ಅಪ್ಪು ಬೇಡ ಕಣು ಅಂತ ಹೇಳಿ ಹೋಗ್ತಿರ್ಬೇಕಿದ್ರೆ ಹಾಗೆ ತಲೆ ಹಿಡಿದುಕೊಂಡು ಬಿದ್ದೇ ಬಿಡ್ತಾರೆ. ತಕ್ಷಣ ಅಮ್ಮಂಗೆ ಈ ರೀತಿ ಆಯ್ತು ಅಂತ ಓಡ್ ಬರ್ತಿದ್ರೆ ಆ ಕಡೆ ಮಂಗಳಮ್ಮ ಅವ್ರಿಗೆ ಹಿಂಗ್ರ ಆಯ್ತು ಅಂತ ಮಂಗಳ ಆಂಟಿ ಅಂತ ಹೇಳಿ ಓಡ್ ಬರ್ತಿದ್ದಾಳೆ ಗೌರಿ ಕೂಡ. ನಂತರ ಇಬ್ರು ಕೂಡ ಹಿಡಿದುಕೊಂಡು ಅಮ್ಮನ ಕಾಪಾಡ್ತಿದ್ದಾರೆ. ಫೈನಲಿ ದೊಪ್ಪನೆ ಕೆಳಗಡೆ ಬಿದ್ದಿದ್ದಾರೆ. ಈ ಕಡೆ ತನ್ನ ಮನೆಯಲ್ಲಿ ಏನಾಗ್ತದೆ, ನೆಮ್ಮದಿನೇ ಇಲ್ವಲ್ಲ ಅಂತ ಅನ್ಕೊಂಡಿದ್ದೆ, ನನ್ನ ತಂಗಿ ಎಂತವನ್ನ ಮದ್ವೆ ಆಗೋದಕ್ಕೆ ಹೋಗ್ಬೇಕಾಯ್ತಲ್ಲ ಅನ್ಕೊಂಡು ಈ ಕಡೆ ಗೌರಿ ಅಣ್ಣ ಪಶ್ಚಾತ್ತಾಪ ಪಡ್ತಿದ್ರೆ ಇದು ಏನಿದು ದೇವ್ರ ಲೀಲೆ ಅನ್ಕೊಂಡಿದ್ದೆ. ಹೆಗ್ಡೆಯವರು ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಶರಣ್ ಅಂತೂ ಹೆಗ್ಡೆಯವರಿಂದ ತನ್ನ ಮನೆಗೆ ತನ್ನ ಅಪ್ಪಂಗೆ ದ್ರೋಹ ಆಯ್ತು ಅಂತ ಅನ್ಕೊಂಡು ಅವರ ವಿರುದ್ಧ ಏನೇನ್ ಮಾಡ್ಬೇಕು ಎಲ್ಲ ಪಿತೂರಿನ ಕೂಡ ಮಾಡ್ತಾ ಇದ್ದಾರೆ.